ಸೀರೆ ಯಾರಾದ್ರೂ ತಗೊಳ್ಳುವಂತ, ನಾವಂತೂ ಸೀರೆ ತಗೊಳ್ಲಿಕ್ಕೆ ಅಂತೆಲ್ಲ ಹೋಗಿದ್ದು. ನಾವು ನಿಜ ಸುಮ್ಮನೆ ನೋಡೋಣ.
ಸುಮ್ಮನೆ ನೋಡೋಣ, ನಾವು ಹಿಂಗೆ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ವಿ, ತುಂಬಾ ಚೆನ್ನಾಗಿದೆ ಅಂತ ರಿವ್ಯೂಸ್ ಬರ್ತಿತ್ತು. ಸುಮ್ಮನೆ ನೋಡೋಣ ಅಂತ ಹೇಳಿ ಹೋಗಿದ್ದು.
ಹಾ, ನಾವ್ ಏನ್ ಗೊತ್ತಾ, ಕೆಲವೊಂದು ಅಂಗಡಿಗಳನ್ನು ಫಿಕ್ಸ್ ಮಾಡ್ಕೊಂಡ್ಬಿಡ್ತೀವಿ.
ಸಖತ್ತಾಗಿ. ಹೌದು ಹೌದು, ಬ್ರ್ಯಾಂಡ್ ಮಾಡ್ಕೊಬಿಟ್ಟಿರ್ತೀವಿ, ಹೋದ್ರೆ ಅಲ್ಲಿಗೆ ಹೋಗ್ಬಿಡೋದು, ಬೇರೆ ಅಂಗಡಿ ಕಡೆ ನೋಡಲ್ಲ.
ಹಾ ಅಲ್ವಾ? ಆ ಬ್ರ್ಯಾಂಡ್ ಮಾಡ್ಕೊಳ್ತೀವಿ. ಹೌದು, ಕರೆಕ್ಟ್ ಕರೆಕ್ಟ್. ಹೌದು, ನಿಜವಾಗ್ಲು.
ಬಟ್ ಈ ಅಂಗಡಿ ತುಂಬಾ ಚೆನ್ನಾಗಿದೆ.
ಯಾಕ್ ಗೊತ್ತಾ,
ಆ, ಆಮೇಲೆ ಎಷ್ಟು ನೋಡಿದ್ರು ಒಂದೊಂದ್ ಸೀರೆ ಮತ್ತೆ ತಿರುಗಿ ಬಂದು ನೋಡಿದಾಗ ಅದು ಬೇರೆ ತರನೇ ಅನ್ಸುತ್ತೆ.
ಹೊಸದಂಗೆ ಕಾಣಿಸ್ತದೆ.
ಆಮೇಲೆ ಬೇರೆಯವ್ರ ಕೈಯಲ್ಲಿ ನೋಡಿದಾಗ ತುಂಬಾ ಚೆನ್ನಾಗಿದೆ, ಅದಕ್ಕೆ ತಗೋಬೇಕು ಅನ್ಸುತ್ತೆ.
ಹೌದು
ಯಾರ್ಯಾರು ಏನೇನ್ ಸೀರೆ ಇಟ್ಕೊಂಡಿದ್ರು ಆ ಸೀರೆ ಎಲ್ಲ ನಮಗೂ ಇಷ್ಟ ಆಗ್ತಿತ್ತು, ಅಷ್ಟು ಚೆನ್ನಾಗಿದೆ ಅಂಗಡಿ.
ಹೌದು ಹೌದು. ಖಂಡಿತ ಇದು ಪ್ರಮೋಷನ್ ವಿಡಿಯೋ ಅಲ್ಲ, ಯಾರು ಪ್ರಮೋಷನ್ ಅಂತ ಅನ್ಕೋಬೇಡಿ. ನಮ್ಗೆ ಇದು ಮೈಸೂರಲ್ಲಿ ಇಷ್ಟು ವರ್ಷ ಇದ್ರೂನು ಇವತ್ತೊಂದು ಹೊಸ ಅಂಗಡಿಗೆ ಹೋಗಿ ಒಂದು ಹೊಸ ಅನುಭವ.
ಹ್ಮ್
ಸೊ ಯಾರು ಬೇಕಾದ್ರೂ ಹಬ್ಬದಲ್ಲಂತೂ ಆಫರ್ ಹಾಕಿದ್ದಾರೆ ಅಲ್ವಾ,
ಹೌದು, ವರಮಹಾಲಕ್ಷ್ಮಿ ಹಬ್ಬದ ತನಕ ಇದೆ ಅಂತೆ ಆಫರು.
ಇದೆ ಅಂತೆ.
ಹೋಗಿ, ತುಂಬಾ ಚೆನ್ನಾಗಿದೆ.
ಹೋಗಿ ಸೀರೆ ಯಾರಾದ್ರೂ ತಗೋಬೇಕು ಹ್ಮ್ ಅಥವಾ ಫಂಕ್ಷನ್ಗಳಿಗೆ ಅಥವಾ ಯಾರಿಗಾದ್ರೂ ಗಿಫ್ಟ್ ಕೊಡ್ಬೇಕು ಅಂತಂದ್ರೆ ಖಂಡಿತ ಶುಭಪ್ರದ ವರ್ತ್ ಅಲ್ವಾ?
ನಮಸ್ತೆ ಎಲ್ಲರಿಗೂ, ನಾನು ದೇವಕಿ. ಏನಪ್ಪ ಇವತ್ತು ಸೀರೆ ಎಲ್ಲ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೊಂಡ್ರೆ, ನಾನು ನನ್ನ ಫ್ರೆಂಡು ಹೀಗೆ ಯಾವುದೋ ಕೆಲಸಕ್ಕೆ ಅಂತ ಹೊರಗಡೆ ಹೋಗಿದ್ವಿ. ಹಾಗೆ ಬರ್ತಾ ಅಂದರು, ಅಕ್ಕ ಈ ಶುಭಪ್ರದದಲ್ಲಿ ತುಂಬ ಚೆನ್ನಾಗಿದೆ ಬಟ್ಟೆಗಳು ಅಂತ ಅಂತಾರೆ, ಒಂದು ಸಲ ಹೋಗಿ ನೋಡೋಣವಾ ಅಂತ ಅಂದ್ಕೊಂಡು ಹಾಗೆ ಒಳಗಡೆ ಹೋಗ್ತಾ ಇದ್ದ ಹಾಗೆಯೇ ಚಿಕ್ಕದಾದರೂ ಚೊಕ್ಕವಾಗಿ ಅಷ್ಟೇ ಒಂಥರ ವಿಶಾಲವಾಗಿತ್ತು. ಮತ್ತು ಜನಗಳದೇನ ಅಂತ ಗಜಿಬಿಜಿ ಇರಲಿಲ್ಲ. ನೀಟಾಗಿ ಬಟ್ಟೆನ ತೋರಿಸೋದು ಅಷ್ಟೇ ತುಂಬ ನೀಟಾಗಿ ನಮಗೆ ಅದನ್ನು ಒಂದೊಂದೇ ನಾವು ಯಾವುದು ಕೇಳ್ತೀವೋ ಆ ಬಟ್ಟೆನ ತೋರಿಸ್ತಾರೆ. ಮತ್ತು ನಮಗೆ ನಾವು ನೋಡಿರೋ ಲೆಕ್ಕದಲ್ಲಿ ತುಂಬ ಚೆನ್ನಾಗಿದೆ. ಹಾಗೆಯೇ ಡ್ರೆಸ್ಸುಗಳಷ್ಟೇ, ಲೇಡೀಸ್ ಕುರ್ತಾ ಆಗಲಿ ಅಥವಾ ತ್ರೀ ಪೀಸ್ ಸೆಟ್ ಆಗಲಿ, ಕಾಟನ್ ಆಗಲಿ, ಸಿಲ್ಕ್ ಎಲ್ಲ ವೆರೈಟಿ ಚು ಡ್ರೆಸ್ಸೂ ಇತ್ತು. ಮೆಟೀರಿಯಲು ಅಷ್ಟೇ ನಮಗಿಷ್ಟ ಆಯಿತು. ಮತ್ತು ಸೀರೆಗಳು ಅಷ್ಟೇ, ಅವ್ರ ಹತ್ರ ಒನ್ ಫಿಫ್ಟಿಯಿಂದ ಸಿಕ್ಸ್ಟಿ ತೌಸಂಡ್ ತನಕನೂ ಇದೆ ಅಂತಂದರು. ಹಾಗೆಯೇ ಹಬ್ಬದ ಪ್ರಯುಕ್ತ ಆಫರ್ ಬಿಟ್ಟಿದ್ದಾರೆ, ತರ್ಟಿ ಪರ್ಸೆಂಟ್ ಇದೆ, ಫಿಫ್ಟಿ ಪರ್ಸೆಂಟ್, ಸಿಕ್ಸ್ಟಿ ಪರ್ಸೆಂಟ್ವರೆಗೂ ಕೆಲವೊಂದಕ್ಕೆ ಆಫರ್ ಬಿಟ್ಟಿದ್ದಾರೆ.
ಏ ಚೆನ್ನಾಗಿದೆ ಅಲ್ವಾ ಉಡೋದು? ಇದು ಪ್ಯೂರ್ ಸಾಫ್ಟ್ ಸಿಲ್ಕ್ ವಿತ್ ನಮಗೆ ಸಿಲ್ಕ್ ಮಾರ್ಕ್ ಇದೆ. ಮತ್ತು ಕಲರು ಅಷ್ಟೇ ತುಂಬ ಚೆನ್ನಾಗಿದೆ. ಸಿಲ್ವರ್ ಬಾರ್ಡ್ರು, ಮೆಟೀರಿಯಲ್ ಅಂತೂ ತುಂಬ ಚೆನ್ನಾಗಿದೆ. ಈ ಪೀಕಾಕ್ ಡಿಸೈನ್ ಅಂತೂ ಹೈಲೈಟ್ ಆಗಿದೆ. ಮತ್ತು ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಮೆಟೀರಿಯಲ್ ಅಂತೂ ಅಲ್ಟಿಮೇಟ್ ಆಗಿದೆ.
ನಮಗೆ ತೌಸಂಡ್ ಒಳಗಡೆನೆ ಇಷ್ಟು ಒಳ್ಳೆ ಮೆಟೀರಿಯಲ್ ಮತ್ತು ಅಷ್ಟು ಸಾಫ್ಟ್ ಆಗಿದೆ. ನಾವು ಈ ಟೆಂಪಲ್ಗೆಲ್ಲ ಹೋಗುವಾಗಲಿ ಅಥವಾ ಡೈಲಿ ವೇರ್ ಯಾವುದಕ್ಕಾದರೂ ಅಷ್ಟು ಚೆನ್ನಾಗಿದೆ. ಮೆಟೀರಿಯಲ್ ಅಂತೂ ತುಂಬ ಚೆನ್ನಾಗಿದೆ. ತೌಸಂಡ್ ಒಳಗಡೆನೇ ನಮಗೆ ಸಿಗ್ತದೆ. ಒಳ್ಳೆ ಡಿಸೈನು, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಜೊತೆಗೆ ಮೆಟೀರಿಯಲ್ಲು ತುಂಬ ಚೆನ್ನಾಗಿದೆ. ಇದು ಕಾಂತ ವರ್ಕ್ ಸ್ಯಾರಿ, ಇದು ಅಷ್ಟೇ ತುಂಬ ಚೆನ್ನಾಗಿದೆ ನಮಗೆ. ಇದು ಫ್ರೆಂಚ್ not work sari. ಈ ವರ್ಕೇ ಇದ್ರದ್ದು ಹೈಲೈಟು ಈ ಸೀರೆಗಳಿಗೆ. ಎಲ್ಲನೂ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಓ, ಇದು ಫಿಫ್ಟಿಯಾ? ಇದು ಫಿಫ್ಟಿ ಪರ್ಸೆಂಟ್ ಅಂತೆ. ಇದು ಪ್ರೀಮಿಯಂ ಆರ್ಗನ್ಸ ಸ್ಯಾರಿ. ಈ ಕಾಲೇಜು ಹುಡುಗಿರಿಗೆ ಫಂಕ್ಷನಿಗೆ ಅಥವಾ ಪಾರ್ಟಿಗೆಲ್ಲ ವೇರ್ ಮಾಡುವಂತಹ ಈ ಸೀರೆ ಎಂಬ್ರಾಯ್ಡ್ರಿ ನೋಡಿ ಬಂದಿದೆ. ಮತ್ತು ಇದ್ರದ್ದು ಮಧ್ಯ ಸೀರೆ ಮಧ್ಯ ಮಧ್ಯದಲ್ಲಿ ಸೀಕ್ವೆನ್ಸ್ ವರ್ಕ್ ಮಾಡಿದ್ದಾರೆ. ಸೊ ಅದು ಅದೂ ಅಷ್ಟೇ ತುಂಬ ಹೈಲೈಟ್ ಆಗಿ ಎದ್ದು ಕಾಣಿಸ್ತದೆ. ಎಲ್ಲ ಸೀರೆಗಳು ಒಂದಕ್ಕಿಂತ ಒಂದು ವಿಭಿನ್ನವಾಗಿರುತ್ತೆ. ತುಂಬ ಜನ ಈ ಕಾಟನ್ ಸೀರೆನ ಇಷ್ಟಪಡ್ತಾರೆ. ತೆಳುವಾಗಿರುತ್ತೆ, ಹಗುರವಾಗಿರುತ್ತೆ, ಮತ್ತು ಮೈಗೂ ಅಷ್ಟೇ ಹಾಕೊಂಡಾಗ ಈ ಸೆಕೆಗಾಲದಲ್ಲೆಲ್ಲ ಹಿತವಾಗಿರುತ್ತೆ ಅಂತ ಅಂದ್ಕೊಂಡು, ಹಾಗಾಗಿ ಕಾಟನ್ ಸೀರೆಗಳು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಅಂತ ಕೋಟಾ ಡೋರಿಯ ಸೀರೆ ಅಂತಂದರು, ಇದೂ ಅಷ್ಟೇ ಹಗುರವಾಗಿದೆ ಮತ್ತು ಕ್ವಾಲಿಟಿ ಚೆನ್ನಾಗಿದೆ. ಕಾಟನ್ನಲ್ಲೇ ಈ ಕಲಂಕಾರಿ ಸೀರೆ, ಆಮೇಲೆ ಬೇರೆ ಕಟ್ ವರ್ಕ್ ಸೀರೆ, ಆಮೇಲೆ ಥ್ರೆಡ್ ವರ್ಕ್ ಸೀರೆ, ಇನ್ನು ಬೇರೆ ಬೇರೆ ಹೆಸರಿನ ಸೀರೆಗಳೆಲ್ಲ ಇತ್ತು. ಸೊ ಈ ಡೈಲಿ ವೇರ್ ಮಾಡೋರಿಗೆ, ಡ್ಯೂಟಿಗೆಲ್ಲ ಹೋಗೋರಿಗೆ ಒಳ್ಳೆಯ ಸೆಲೆಕ್ಷನ್ ಇದೆ. ಸೊ ನಮ್ಮ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ನಿಮಗೆ ಯಾವತ್ತಾದರೂ ಸೀರೆ ತಗೋಬೇಕು ಅಂತಂದರೆ ಇವರು ಶಾಪ್ ಇರೋದು ಮೈಸೂರಿನ ದಟ್ಟಗಳ್ಳಿಯಲ್ಲಿರೋದು. Shubapradha ಅಂತ ನಾವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಇವ್ರದ್ದು ಅಡ್ರೆಸ್ ಸಿಗುತ್ತೆ. ಯಾವತ್ತಾದರೂ ನಿಮಗೆ ಸಮಯ ಸಂದರ್ಭ ಸಿಕ್ಕಿದಾಗ ನೋಡಿದರೆ ಇಷ್ಟ ಆದರೆ ತಗೋಬೋದು ಅಲ್ವಾ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.
ಮುಟ್ರೆ ಚೆನ್ನಾಗಿ ಕಾಣುತ್ತೆ.
ತುಂಬಾ ಚೆನ್ನಾಗಿ ಕಾಣುತ್ತೆ.
ಸೈಡ್ ಕಟ್ ವರ್ಕ್ ಬಂದಿದೆ, ಮಧ್ಯದಲ್ಲಿ ಒಂದೊಂದು.